ಭಾರತ ಮೂಲದ ವಿಶ್ವವಿಖ್ಯಾತ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ನಾವು ಕಾರಣಾಂತರಗಳಿಂದ ಮನೆಯಿಂದ ದೂರ ಉಳಿದ್ರೇನೆ ಯಾವಾಗ ಮನೆ ಸೇರ್ತೀವೋ ಅನ್ನೋ ಮನೋಭಾವ ಉಂಟಾಗುತ್ತೆ. ಇನ್ನು ಭೂಮಿಯಿಂದ ಹೊರಗಿರುವ ಕಕ್ಷೆಗೆ ಹೋದವರು ಬರೋಬ್ಬರಿ ಒಂಬತ್ತು ತಿಂಗಳಾದ್ರೂ ಭೂಮಿ ಸೇರಿಲ್ಲ. ಇನ್ನು ಅವರ ಸ್ಥಿತಿಗತಿ ಹೇಗಿದೆ, ಅವರನ್ನು ಕರೆಸಿಕೊಳ್ಳಲು ಆ ಬಾಹ್ಯಾಕಾಶ ಸಂಸ್ಥೆ ಯಾವೆಲ್ಲ ಪ್ರಯತ್ನ ನಡೆಸಿದೆ ನೋಡೋಣ ಬನ್ನಿ. ಭೂಮಿಯಿಂದ ಹೊರಗಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ನಾಸಾದ ಒಂದು ಪುಟ್ಟ ಕಾರ್ಯಕ್ಕಾಗಿ ಸುನಿತಾ ವಿಲಿಯಮ್ಸ್ ಮತ್ತು ಅವರ ತಂಡ ರಾಕೆಟ್ ಮೂಲಕ ಬಾಹ್ಯಾಕಾಶಕ್ಕೆ ಹಾರಿದ್ರು. ಅದು ಕೇವಲ ಏಳು ದಿನದ ಕೆಲಸಕ್ಕಾಗಿ ಮಾತ್ರ. ಆದ್ರೆ ದುರದೃಷ್ಟ ನೋಡಿ, ಬಾಹ್ಯಾಕಾಶದಲ್ಲಿ ಉಂಟಾದ ಒಂದು ಪುಟ್ಟ ಸಮಸ್ಯೆಯಿಂದಾಗಿ ಎಂದಿಗೂ ಇಡೀ ಪ್ರಪಂಚ ಅವರ ಬರುವಿಕೆಗಾಗಿ ಕಾದು ಕುಳಿತಿದೆ. ಹೌದು, ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶಕ್ಕೆ ಹಾರಿ ಒಂಬತ್ತು ತಿಂಗಳಾದರೂ ಇನ್ನೂ ಭೂಮಿಗೆ ವಾಪಸ್ಸಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಐದರ ಬೆಳಿಗ್ಗೆ ಎಂಟು ಮೂವತ್ನಾಲ್ಕಕ್ಕೆ ಅಮೆರಿಕದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ನೂತನವಾಗಿ ನಿರ್ಮಿಸಿದ್ದ ಬಾಹ್ಯಾಕಾಶ ನೌಕೆಯಲ್ಲಿ ಗಗನಯಾತ್ರೆ ಕೈಗೊಂಡಿದ್ರು. ಈ ಪಯಣಕ್ಕೆ ಪ್ರಪಂಚದ ಬಹುತೇಕ ಎಲ್ಲಾ ರಾಷ್ಟ್ರಗಳು ಶುಭಾಶಯ ಕೋರಿದ್ವು. ಈ ಪಯಣದ ಕುರಿತು ಪ್ರತಿಕ್ರಿಯಿಸಿದ್ದ ಸುನಿತಾ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆಗೆ ಪುನಃ ಕಾಲಿಟ್ಟಿದ್ದು ಮನೆಗೆ ಮರುಳಿದ ಅನುಭವ ನೀಡಿದೆ ಎಂದಿದ್ರು. ಮುಂದೆ ಈ ಬಾರಿ ಹೊಸ ಬಾಹ್ಯಾಕಾಶ ನೌಕೆಯಲ್ಲಿ ತೆರಳುತ್ತಿರುವ ಬಗ್ಗೆ ಸ್ವಲ್ಪ ಅಂಜಿಕೆ ಇದೆ ಎಂದು ಸಹ ಅಂದಿದ್ರು. ಬಹುಶಃ ಮುಂದಾಗುವ ಘಟನೆ ಕುರಿತು ಅವರ ಮನಸ್ಸು ಸೂಚನೆ ನೀಡಿತ್ತೋ ಏನೋ. ಗಗನಯಾತ್ರಿ ಸುನಿತಾ ಬೋಯಿಂಗ್ ಸ್ಟಾರ್ಲೈನ್ನಲ್ಲಿ ಸುನಿತಾ ಮತ್ತು ಬ್ಯಾರಿ ಬುಚ್ ವಿಲ್ಮೋರ್ ಬಾಹ್ಯಾಕಾಶಕ್ಕೆ ಹಾರಿದ್ರು. ಆದರೆ ಸ್ಟಾರ್ಲೈನರ್ನ ರಾಕೆಟ್ನಲ್ಲಿ ಇಪ್ಪತ್ತೆಂಟು ಥ್ರಸ್ಟರ್ಗಳಲ್ಲಿ ಐದು ಹೀಲಿಯಂ ಸೋರಿಕೆಗಳು ಸೇರಿ ಕೆಲ ತಾಂತ್ರಿಕ ಸಮಸ್ಯೆಗಳು ಕಂಡುಬಂದಿತ್ತು. ಇದೇ ಕಾರಣ ಅವರು ಅಲ್ಲೇ ಉಳಿಯುವ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ಉಂಟಾದ ತಾಂತ್ರಿಕ ಸಮಸ್ಯೆ ನಾಸಾ ಸೇರಿದಂತೆ ಜಗತ್ತಿನ ಎಲ್ಲ ಬಾಹ್ಯಾಕಾಶ ಸಂಸ್ಥೆಗಳನ್ನು ಬೆಚ್ಚಿ ಬೀಳಿಸಿತ್ತು. ಆದರೆ ಇಷ್ಟಕ್ಕೆ ಸುಮ್ಮನಾಗದ ನಾಸಾ ಅವರನ್ನು ಏನಾದರೂ ಮಾಡಿ ಭೂಮಿಗೆ ಕರೆಸಿಕೊಳ್ಳಲೇಬೇಕು ಎಂದು ಹಠಾತ್ ಪ್ರಯತ್ನಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಹ್ಯಾಕಾಶಕ್ಕೆ ಹೋಗಿದ್ದ ಸುನೀತಾ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಆದರೂ ವಾಪಸ್ಸಾಗಿಲ್ಲ. ಬಾಹ್ಯಾಕಾಶ ವಿಜ್ಞಾನಿಯಾಗಿರುವ ಸುನೀತಾಗೆ ತಂತ್ರಜ್ಞಾನದ ಅರಿವಿದ್ದುದರಿಂದ ಅಲ್ಲಿಂದಲೇ ಅಮೆರಿಕದ ನಾಸಾದೊಂದಿಗೆ ಸಂಪರ್ಕ ಹೊಂದಿದ್ರು. ನಂತರ ಖಾಸಗಿ ವಾಹಿನಿಗೆ ಕಕ್ಷೆಯಿಂದಲೇ ಸಂದರ್ಶನ ನೀಡಿದ್ದ ಸುನೀತಾ ಅಲ್ಲಿನ ಸಮಸ್ಯೆಯ ಕುರಿತು ವರದಿ ನೀಡಿದ್ರು. ಸ್ಟಾರ್ಲೈನರ್ ನೌಕೆಯಲ್ಲಿನ ತಾಂತ್ರಿಕ ಸಮಸ್ಯೆ ಶೀಘ್ರ ಬಗೆಹರಿಯುವ ವಿಶ್ವಾಸವಿದೆ, ನಾವು ಶೀಘ್ರದಲ್ಲೇ ಭೂಮಿಗೆ ಹಿಂತಿರುಗುತ್ತೇವೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ರು. ಅಲ್ಲಿ ಹೊರಗೆ ಉಸಿರಾಡಲು ಗಾಳಿ ಇಲ್ಲ, ಸಸ್ಯ ಸಂಪತ್ತಿಲ್ಲ, ತಿನ್ನಲು ಸರಿಯಾದ ಆಹಾರವಿಲ್ಲ, ನಮ್ಮವರು ತಮ್ಮವರು ಯಾರೂ ಇಲ್ಲ. ಅಲ್ಲಿನ ಪರಿಸ್ಥಿತಿ ಅರಿತ ನಾಸಾ ಸುನೀತಾ ಅವರನ್ನು ಕರೆತರುವ ಯತ್ನ ಈ ಬಾರಿಯ ಮಾರ್ಚ್ ಹನ್ನೆರಡರಂದು ಮಾಡಿತ್ತು. ಆದ್ರೀಗ ಮತ್ತೆ ಆ ಪ್ರಯತ್ನ ವಿಫಲವಾಗಿದೆ. ಹೌದು, ನಾಸಾದ ಹೊಸ ತಂಡವು ಅವರನ್ನು ಬದಲಿಸಲು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪಬೇಕಿತ್ತು. ಆದರೆ ಫಾಲ್ಕನ್ ರಾಕೆಟ್ನ ಉಡಾವಣೆಗೆ ಕೆಲವೇ ಗಂಟೆಗಳು ಇರುವಾಗ ಪ್ರಮುಖ ಹೈಡ್ರಾಲಿಕ್ ವ್ಯವಸ್ಥೆಯಲ್ಲಿ ಸಮಸ್ಯೆ ಕಾಣಿಸಿಕೊಂಡಿತ್ತು. ಬುಧವಾರ ಲಾಂಚ್ ಪ್ಯಾಡ್ ಸಮಸ್ಯೆಯಿಂದಾಗಿ ಸ್ಪೇಸ್ ಎಕ್ಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹಾರಾಟವನ್ನು ಮುಂದೂಡಿತ್ತು. ಇದರಿಂದಾಗಿ ಬಾಹ್ಯಾಕಾಶದಲ್ಲಿರುವ ಇಬ್ಬರು ಗಗನಯಾತ್ರಿಗಳನ್ನು ಬದಲಿಸುವ ನಾಸಾದ ಪ್ರಯತ್ನ ವಿಳಂಬವಾಗಿತ್ತು. ಈ ಮಿಷನ್ ಫೇಲ್ ಆದ ಬೆನ್ನಲ್ಲೇ ನಾಸಾ ಫಿನಿಕ್ಸ್ನಂತೆ ಮತ್ತೆ ಎದ್ದು ಬಂದಿದ್ದು, ನಾಸಾದ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರೋ ಅವರನ್ನು ಭೂಮಿಗೆ ಮರಳಿ ಕರೆತರುವ ಯೋಜನೆಗೆ ಮತ್ತೆ ಅಡ್ಡಿಯಾಗಿದೆ. ಇಡೀ ಪ್ರಪಂಚ ಸುನೀತಾ ಬರುವಿಕೆಗೆ ಕಾದು ಕುಳಿತಿದ್ದು, ಅವರ ಸಾಧನೆ ಮೆಚ್ಚಿ ಭಾರತ ಸೇರಿದಂತೆ ಹಲವು ದೇಶಗಳು ಉತ್ತಮ ಮೆಚ್ಚುಗೆ ವ್ಯಕ್ತಪಡಿಸಿವೆ.